Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತು ಏನು ನೋಡೋಣ ಅಂದರೆ 22/2/2026ಕ್ಕೆ ಏನು KEA HK exam ಇದೆ, ಗ್ರೂಪ್ ಸಿದು, ಅದರ ರಿಲೇಟೆಡ್ ನೋಡೋಣ. ಯಾಕಂದರೆ ತುಂಬ ಜನಕ್ಕೆ ಸ್ವಲ್ಪ ಕ್ವಶನ್ಸ್ ಇರುತ್ತೆ, ಓಕೆನಾ? ನೋಡಿ, ಫಸ್ಟ್ ನಿಮ್ಮ ತಲೆಯಲ್ಲಿ ಏನಂದರೆ ಪೇಪರ್ ಲೆವೆಲ್ ಯಾವ ಥರ ಇರುತ್ತೆ, ಇವಾಗ ನಾನ್ HK SDA ಬಂದಿತ್ತಲ್ಲ ಅದೇ ಲೆವೆಲಿಗೆ ಇರುತ್ತಾ, ಇದು ಒಂದು ತಲೆಯಲ್ಲಿ ಇರುತ್ತೆ. ಮತ್ತು ಅದರ ಜೊತೆಗೆ ನೋಡಿ Safe Score ಏನಾಗ್ಬೋದು ಅಂತ ನೋಡೋಣ, ಓಕೆನಾ? ಲಾಸ್ಟ್ HK FDA ಮತ್ತು ನಾನ್ HK FDA HDA paper ನೋಡಿ ಯಾವ ಥರ ಸ್ಕೋರ್ ಮಾಡಿದಾರಲ್ಲ ಅದರ ಬೇಸಸ್ ಮೇಲೆ Safe Score ಏನಾಗ್ಬೋದು. ಮತ್ತು ಸ್ಟೇಟ್ಮೆಂಟ್ ಪ್ರಶ್ನೆಗಳು ಟಫ್ ಆಗಿರ್ತವೆ, ಸೊ ಅದರ ಮೇಲೆ ನೋಡೋಣ. ಯಾಕಂದರೆ ಸ್ಟೇಟ್ಮೆಂಟ್ ಜಾಸ್ತಿ ಕೇಳ್ತಾನ ಅಥವಾ ಕೇಳಲ್ವಾ. ಕೆಲವೊಂದು ಟೈಮ್ ನೋಡಿ ನಾನ್ HK ಪೇಪರ್ಗಿಂತ HK ಪೇಪರೇ ಟಫ್ ಇರುತ್ತೆ. ಸೊ ಅದರ ಸಲುವಾಗಿ ಹೇಳ್ತಿದ್ದೀನಿ, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಎಕ್ಸಾಮ್ ಬರಿಬೇಕಾಗುತ್ತೆ. ಸ್ಟೇಟ್ಮೆಂಟ್ ಪ್ರಶ್ನೆಗಳು ಬರ್ತಾವ. ಮತ್ತು ನೋಡಿ ಕರೆಂಟ್ ಅಫೇರ್ಸು, ಲಾಸ್ಟ್ ಈ ನಾನ್ HK SDA ಎಕ್ಸಾಮಲ್ಲಿ ಈಸಿ ಬಂದಿತ್ತು ಕರೆಂಟ್ ಅಫೇರ್ಸು. ಸೊ ಇಲ್ಲಿ ಯಾವ ಥರ ಕೇಳ್ಬೋದು. ಮತ್ತು ಮೆಂಟಲ್ ಎಬಿಲಿಟಿ ನೋಡಿ, ಮೆಂಟಲ್ ಎಬಿಲಿಟಿ ಕೇಳ್ತಾರಾ ಅಥವಾ ಕೇಳಲ್ವಾ ಅಂತೇಳಿ ತುಂಬ ಜನದಲ್ಲಿದೆ, ಯಾಕಂದರೆ ಸಿಲೆಬಸಲ್ಲಿ ಇಲ್ಲ ಅಂತೇಳಿ. ಮತ್ತು ಇದನ್ನೊಂದು ನೋಡೋಣ. ಮತ್ತು ಎಂಡಲ್ಲಿ ನೋಡಿ Hallticket ನೋಡೋಣ, ಓಕೆನಾ? Hallticket ಯಾವಾಗ ಬರ್ಬೋದು ಅಂತೇಳಿ ಇದರೆಲ್ಲ ಪ್ರಶ್ನೆಗಳನ್ನು ನೋಡ್ಕೊಂಡು ತಗೋಣ. ನೋಡಿ, ಫಸ್ಟ್ ಒಂದು ನೋಡೋಣ ಪೇಪರ್ ಲೆವೆಲ್ ಹೆಂಗಿರ್ಬೋದು ಅಂತೇಳಿ. ನಾನ್ HK paper level ಹೆಂಗಿತ್ತಲ್ಲ ಅದೇ ಲೆವೆಲ್ಗೆ ಆಲ್ಮೋಸ್ಟ್ ಪೇಪರ್ ಲೆವೆಲ್ ಇರುತ್ತೆ. SD ಅಂದಮೇಲೆ ಪೂರ್ತಿ ಟಫ್ ಪೇಪರ್ ಏನಿರಲ್ಲ, ಈಸಿಯಿಂದ ಮಾಡ್ರೇಟ್ವರೆಗೂ ಪೇಪರ್ ತೆಗಿತಾರೆ, ಓಕೆನಾ? ನೀವು ಈಸಿ ಅಂತಲೂ ಅನ್ಕೋಬೇಡಿ, ಮಾಡ್ರೇಟ್ ಪೇಪರ್ ಲೆವೆಲ್ ಅಂತೇಳಿ ಆ ಲೆವೆಲ್ಗೆ ಓದಬೇಕಾಗತ್ತೆ. ಮಾಡ್ರೇಟ್ ಅಂದರೆ ನೋಡಿ ಆಲ್ಮೋಸ್ಟ್ ಒಂದು 50 to 60 questions easy ಇರ್ತವೆ ಇದರಲ್ಲಿ. ಮಿಕ್ಕಿದ 40 ಕ್ವಶನ್ನು ಟಫ್ ಆಗಿರ್ತವೆ. ಇದರಲ್ಲಿ ನೀವು ಟ್ರೈ ಮಾಡಿದ್ರೆ 20 ಕ್ವಶನ್ವರೆಗೂ ಅಟೆಂಡ್ ಮಾಡ್ಬೋದು. ಈ ಥರ ಮಾಡ್ರೇಟ್ ಆಗಿರುತ್ತೆ ಪೇಪರು, ಓಕೆನಾ? ನೋಡಿ, ಮತ್ತು Safe Score ಏನಾಗ್ಬೋದು ಅಂದರೆ ನೀವು HK ಮತ್ತು ನಾನ್ HK SDA ಮತ್ತು FDA ಎಕ್ಸಾಮಲ್ಲಿ ನೋಡಿರ್ಬೋದು. ನೋಡಿ, Safe Score minimum 120 FDA ಇದೆ, ಓಕೆನಾ? FDA minimum 120 ಮಾಡಿದ್ರೆ ಸೇಫ್ ಆಗ್ತಿದ್ರು, ಇದು FDA. But non HK SDA ಎಷ್ಟಾಗಿದೆ ಅಂದರೆ ಮಿನಿಮಮ್ 130, 130 ಪ್ಲಸ್ ಮಾಡಬೇಕಾಗಿತ್ತು. ಆ ಲೆವೆಲಿಗೆ ಪೇಪರ್ ಇತ್ತು, ಯಾವುದು SDA ಅದು. ಸೊ ನೀವು ಇವಾಗ HKದವರು SDA exam ಇರೋದ್ರಿಂದ ಈ ಸ್ಕೋರ್ ಲೆವೆಲ್ಗೆ ನೀವು ಮಾಡಬೇಕಾಗುತ್ತೆ. 120 ಎಲ್ಲ ಕಡಿಮೆ ಆಗುತ್ತೆ, ಮಿನಿಮಮ್ ಅಂದರೂ 130 ಪ್ಲಸ್. ಇನ್ ಕೇಸ್ ಯಾವುದಾದ್ರೂ ರಿಸರ್ವೇಷನ್ ಇದ್ದರೆ 120 ಪ್ಲಸ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ನಿಮ್ಮ ಸ್ಕೋರ್ ಏನಾಗಿರಲಿ 130 ಪ್ಲಸ್ ಆಗಿರಲಿ, ಈ ಥರ ನೀವು ಮಾಡಬೇಕಾಗುತ್ತೆ. ನೋಡಿ, Safe Score ಅಂದರೆ ಈ ಥರ ಮಾಡಬೇಕು. ಮಿನಿಮಮ್ ಒಂದು ಪೇಪರಿಂದ 65 ಬರಬೇಕು, 65. ಯಾಕಂದರೆ ಕೆಲವೊಂದು ಜನ ಮಾಡೇ ಮಾಡ್ತಾರೆ, ನಂಬರ್ ಆಫ್ ಪೋಸ್ಟ್ ಕಡಿಮೆ ಇದೆ. ಸೊ 65 65 ಮಿನಿಮಮ್ 130 ಮಾಡಬೇಕು, ಓಕೆನಾ? ನೆಗೆಟಿವ್ ತೆಗೆದ ಮೇಲೆ 130 ಆದರೆ ನೀವು ಸೇಫಾಗಿರ್ತೀರ. ಇನ್ ಕೇಸ್ ನಿಮ್ಮದು ರಿಸರ್ವೇಷನು PH ಈ ಥರ ಇದ್ದರೆ ಇನ್ನೂ ಕಡಿಮೆ ಆಗುತ್ತೆ, ಓಕೆನಾ? ನೋಡಿ, ಗರ್ಲ್ಸಿಗಿದ್ದರೆ ಒಂದು 10 ಮಾರ್ಕ್ಸ್ ಆದರೂ ಕಡಿಮೆ ಆಗ್ಬೋದು. ಈ ಥರ Safe Score ಆಗುತ್ತೆ. ಮತ್ತು ನೋಡಿ, ನೆಕ್ಸ್ಟ್ ಯಾವುದಂದರೆ ಸ್ಟೇಟ್ಮೆಂಟ್ ಪ್ರಶ್ನೆಗಳು.
ನೋಡಿ, ಸ್ಟೇಟ್ಮೆಂಟ್ ಪ್ರಶ್ನೆಗಳು FDಯಲ್ಲಿ ಜಾಸ್ತಿ ಸ್ಟೇಟ್ಮೆಂಟ್ ಪ್ರಶ್ನೆಗಳು ಕೇಳಿದರು. ಬಟ್ ನಾನ್ HK SDಯಲ್ಲಿ ಸ್ಟೇಟ್ಮೆಂಟ್ ಪ್ರಶ್ನೆಗಳು ಜಾಸ್ತಿ ಇರಲಿಲ್ಲ, ಓಕೆನಾ? ಅಲ್ಲಿ ಯಾವ ಥರ ಕ್ವಶನ್ ಜಾಸ್ತಿ ಇತ್ತಂದರೆ ಹೊಂದಿಸಿ ಬರೆಯಿರಿ ಜಾಸ್ತಿ ಇದ್ದು ನೋಡಿ. ಹೊಂದಿಸಿ ಬರೆಯಿರಿ ಒಂದು ನೋಡ್ಕೊಳ್ಳಿ, ಈಸಿ ಇರುತ್ತೆ ಹೊಂದಿಸಿ ಬರೆಯಿರಿ. ಮತ್ತು ಸೀಕ್ವೆನ್ಸ್ ಅರೇಂಜ್ ಮಾಡೋದು ಕೇಳ್ತಾರಲ್ಲ, ಅನುಕ್ರಮ ಅಂತೇಳಿ, ಅನುಕ್ರಮಣೆಯಿಂದ ಬರೆಯಿರಿ ಅಂತ ಕೇಳ್ತಾರಲ್ಲ, ಸೊ ಈ ಲೆವೆಲ್ಗೆ ಪೇಪರ್ ಇರುತ್ತೆ. ಇವು ಎರಡು ಈಸಿ ಇರುತ್ತೆ, ನೀವು ಮಾಡ್ಬೋದು. ಅದರ ಜೊತೆಗೆ ಇನ್ನೊಂದು ಏನಿರುತ್ತೆ ಅಂದರೆ ABCD ಜಾಸ್ತಿ ಇರ್ತಾವೆ ನೋಡಿ, ಇದನ್ನು ಈಸಿಯಾಗಿ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋಸಲ್ಲಿ ಒಂದು ವಿಡಿಯೋ ಮಾಡ್ತೀನಿ ಯಾವ ಥರ ಎಲಿಮಿನೇಟ್ ಮಾಡಬೇಕು ಅಂತೇಳಿ. ಮೊನ್ನೆ ಪೇಪರ್ ಇಟ್ಕೊಂಡೇ ನಿಮ್ಗೆ ಈಸಿಯಾಗಿ ಹೇಳ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋಸಲ್ಲಿ ಲಾಸ್ಟ್ ಏನು ನಾನ್ HK SDA exam ಆಗಿದೆಯಲ್ಲ, SD ಅದು ಅದೇ ಪೇಪರ್ ಕ್ವಶನ್ ತೊಗೊಂಡೇ ನೀವು ಯಾವ ಥರ ಎಲಿಮಿನೇಟ್ ಮಾಡಿ ಆನ್ಸರ್ನ ಮಾಡಬೇಕು ಮತ್ತು ಅಲ್ಲಿ ಏನು ತಪ್ಪುಗಳನ್ನು ಮಾಡಬಾರ್ದು ಅಂತೇಳಿ ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳ್ತೀನಿ. ಯಾಕಂದರೆ ಕೆಲವೊಂದು ಈಸಿ ಈಸಿ ಕ್ವಶನ್ನೇ ನಮ್ಮ ಫ್ರೆಂಡ್ಸ್ ಎಲ್ಲ ತಪ್ಪು ಹಾಕಿದ್ದಾರೆ, ಓಕೆನಾ? ಅದು ಯಾಕಂದರೆ ಕ್ವಶನ್ಸ್ ಕರೆಕ್ಟಾಗಿ ಓದಿಲ್ಲ ಮತ್ತು ಆಪ್ಷನ್ ಕರೆಕ್ಟಾಗಿ ಓದಿಲ್ಲ ಸಲುವಾಗಿ ರಾಂಗ್ ಹಾಕಿದ್ದಾರೆ. ಸೊ ಅದು ನೆಕ್ಸ್ಟ್ ವಿಡಿಯೋಸಲ್ಲಿ ಮಾಡೋಣ. ABCD ಕ್ವಶನ್ಗಳು ಜಾಸ್ತಿ ಬರ್ತಾವೆ ನೋಡಿ, ಈಸಿಯಾಗಿ ಹಾಕ್ಬೋದು, ಓಕೆನಾ? ಸ್ಟೇಟ್ಮೆಂಟ್ ಕ್ವಶನ್ಗಳು ಒಂದು ನಾಲ್ಕೈದು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಬಟ್ ABCD ಹೊಂದಿಸಿ ಬರೆಯಿರಿ, ಜಾಸ್ತಿ ಕ್ವಶನ್ಸ್ ಬರುತ್ತೆ. ಮತ್ತು ಸೀಕ್ವೆನ್ಸ್ ಅನುಕ್ರಮಣೆ ಅಂತೇನಿರುತ್ತಲ್ಲ ಅದು ಒನ್ ಬೈ ಒನ್ ಕರೆಕ್ಟಾಗಿ ಜೋಡ್ಸೋಕ್ಕೆ ಕೇಳ್ತಾರೆ. ಈ ಕ್ವಶನ್ಸೇ ಜಾಸ್ತಿ ಬರೋದು. ಮತ್ತು ಅದರ ಜೊತೆಗೆ ಒಂದು 5ರಿಂದ 6 ಕ್ವಶನ್ಸು ಹೇಳಿಕೆಗಳು ಬರ್ತಾವೆ ನೋಡಿ. ಹೇಳಿಕೆ ಪ್ರಶ್ನೆಗಳು ಈಸಿ ಇರ್ತವೆ, ನೀವು ಆರಾಮಾಗಿ ಓದ್ಕೊಂಡು ಹಾಕ್ಬೋದು ಹೇಳಿಕೆಗಳು ಪ್ರಶ್ನೆ, ಓಕೆನಾ? ನಾನು ಪ್ರೀವಿಯಸ್ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಒಂದೊಂದು ಕ್ವಶನ್ ಗೊತ್ತಿಲ್ಲ ಅಂದ್ರೂ ಯಾವ ಥರ ಟಚ್ ಮಾಡ್ಬೋದು ಅಂತೇಳಿ ಮತ್ತು ಎಲಿಮಿನೇಟ್ ಮಾಡೋದು ಹೇಳಿದ್ದೀನಿ, ಓಕೆನಾ? ಅದನ್ನು ನೀವು ನೋಡ್ಬೋದು. ನೆಕ್ಸ್ಟ್ ವಿಡಿಯೋಸಲ್ಲಿ ಒಂದು ವಿಡಿಯೋ ಮಾಡ್ತೀನಿ ನಿಮಗೆ, ಓಕೆನಾ? ಮತ್ತು ಅದರ ಜೊತೆಗೆ ನೋಡಿ ಕರೆಂಟ್ ಅಫೇರ್ಸ್, ಯಾಕಂದರೆ KEAದವರಿಗೆ ಫೇವ್ರೇಟ್ ಟಾಪಿಕ್ ಇದು. ಕರೆಂಟ್ ಅಫೇರ್ಸು, ಸೈನ್ಸು, ಹಿಸ್ಟ್ರಿ ಮತ್ತು ಮೆಂಟಲ್ ಎಬಿಲಿಟಿ. ಕರೆಂಟ್ ಅಫೇರ್ಸ್ ಮೇಲೆ ಮಿನಿಮಮ್ ಅಂದರೂ 10ರಿಂದ 15 ಕ್ವಶನ್ಸ್ ಇರುತ್ತೆ. ನೀವು FDA ಎಕ್ಸಾಮಲ್ಲಿ ನೋಡಿರ್ಬೋದು, 25ರಿಂದ 30 ಕ್ವಶನ್ HK ಮತ್ತು ನಾನ್ HKಯಲ್ಲಿ ಬಂದಿತ್ತು. ಸೊ ಇದು ನೀವು ಯಾವ ಥರ ಓದಬೇಕಂದ್ರೆ ಸಿಂಗಲ್ ಲೈನ್ಸ ಜಾಸ್ತಿ ನೋಡ್ಕೊಳ್ಳಿ, ಏನು ಟಫ್ ಆಗಿರಲ್ಲ, ಸಿಂಗಲ್ ಲೈನ್ಸೇ ಜಾಸ್ತಿ ನೋಡಿ. ಇನ್ ಡೆಪ್ತಾಗಿ ಓದೋದಕ್ಕಿಂತ ಸಿಂಗಲ್ ಲೈನ್ಸ್ಗಳನ್ನ ಫೋಕಸ್ ಮಾಡಿ. ಕರೆಂಟ್ ಅಫೇರ್ಸ್ ಇದೇ ಥರ ಒಂದು 6 ಮಂತ್ಸ್ ಮ್ಯಾಕ್ಸಿಮಮ್ ಓದಿದ್ರು ಸಾಕಾಗುತ್ತೆ. SDAಗೆ 6 ತಿಂಗಳದ್ದು ಓದಿ ಸಾಕು, ಓಕೆನಾ? ಅದರ ಜೊತೆಗೆ 3 ತಿಂಗಳದಂತರೂ ಒಂದು 3-4 ಸಲ ರಿವಿಷನ್ ಮಾಡಿ. 3 ತಿಂಗಳದ್ದು ಲಾಸ್ಟ್ 3 ಮಂತ್ಸ್ದು. ಇವಾಗ 3 ತಿಂಗಳದಂದರೆ ನೋಡಿ, ನವಂಬರು, ಡಿಸೆಂಬರು, ಜನವರಿ, ಈ 3 ತಿಂಗಳದು ಕರೆಕ್ಟಾಗಿ ಓದಿ. ಮತ್ತು ಫೆಬ್ರವರಿ ಆದರೆ 15ರವರೆಗೂ ಕರೆಂಟ್ ಅಫೇರ್ಸ್ ನೋಡ್ಕೊಳ್ಳಿ. 1 ವೀಕ್ ಬ್ಯಾಕ್ನು ಕರೆಂಟ್ ಅಫೇರ್ಸ್ ಕೇಳ್ತಾರೆ. ಫೆಬ್ರವರಿ 15ರವರೆಗೂ ಕರೆಂಟ್ ಅಫೇರ್ಸ್ ನೀವು ನೋಡ್ಕೊಳ್ಳೇಬೇಕು, ಓಕೆನಾ? ಜನವರಿ ಫೆಬ್ರವರಿಯಲ್ಲಿ ಏನು ಕರೆಂಟ್ ಅಫೇರ್ಸ್ ಆಗಿರುತ್ತಲ್ಲ, ಕರೆಂಟ್ ನ್ಯೂಸಲ್ಲಿ ಬಂದಿರುತ್ತಲ್ಲ, ಅದೇ ಕ್ವಶನ್ಸೇ ಕೇಳ್ತಾರೆ. ಸಿಂಗಲ್ ಲೈನ್ ಜಾಸ್ತಿ ಇರ್ತಾವೆ ನೋಡಿ, ಡೈರೆಕ್ಟ್ ಆನ್ಸರ್ ಮಾಡ್ಬೋದು. ಈ ಥರ ಕರೆಂಟ್ ಅಫೇರ್ಸ್ ಏನು ಟಫ್ ಆಗಿರಲ್ಲ, SDಯಲ್ಲಿ ಈಸಿ ಆಗಿರ್ತವೆ. ಮಿನಿಮಮ್ 10ರಿಂದ 15 ಕ್ವಶನ್ಸ್ ಬರುತ್ತೆ, ನೀವು ಆರಾಮಾಗಿ ಹಾಕ್ಬೋದು. ನಾನು ಏನು ಹೇಳಿದ್ದೀನಿ, 6 ಮಂತ್ಸ್ ಓದಿ ಸಾಕಾಗುತ್ತೆ. ಒಂದು 3 ತಿಂಗಳದು ಇನ್ನೂ ಒಂದು 2 ಸಲ ರಿವಿಷನ್ ಮಾಡಿ, ಇನ್ನೂ 20 ದಿನ ಟೈಮ್ ಇದೆ, ಓಕೆನಾ? ನೆಕ್ಸ್ಟ್ ನೋಡಿ ಮೆಂಟಲ್ ಎಬಿಲಿಟಿ.
ಮೆಂಟಲ್ ಎಬಿಲಿಟಿ ಕೇಳಲ್ಲ ಅಂತೇಳಿ ಕೆಲವೊಂದು ಜನ ಹೇಳ್ತಿದ್ರು, ಯಾಕಂದರೆ ಸಿಲೆಬಸ್ಸಲ್ಲಿ ಕೊಟ್ಟಿಲ್ಲ ಅಂತೇಳಿ. ನಾನು ನಾನ್ HK SDA exam ಆಗೋಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ಮೆಂಟಲ್ ಎಬಿಲಿಟಿ ಮೇಲೆ ಕ್ವಶನ್ಸ್ ಬರ್ತವೆ, ಸಿಲೆಬಸ್ಸಲ್ಲಿ ಕೊಟ್ಟಿಲ್ಲ ಅಂದರೂ ಕ್ವಶನ್ಸ್ ಕೇಳ್ಬೋದು, 8ರಿಂದ 10 ಕ್ವಶನ್ಸು SDಯಲ್ಲಿ ಕ್ವಶನ್ಸ್ ಬರುತ್ತಂತ ಹೇಳಿದ್ದೆ, ಓಕೆನಾ? ಅದೇ ರೀತಿ 10 ಕ್ವಶನ್ಸು ನಾನ್ HK SDಯಲ್ಲಿ ಕ್ವಶನ್ಸ್ ಬಂದಿದೆ. ಎಲ್ಲ 10 ಕ್ವಶನ್ಸು ಈಸಿ ಇದ್ದು, ಟಫ್ ಅಂತೂ ಒಂದೂ ಇರಲಿಲ್ಲ. 10 ಕ್ವಶನ್ಸು ಈಸಿ ಇದ್ದು, ಮಿನಿಮಮ್ 8 ಕ್ವಶನ್ ಆದರೂ ಮಾಡ್ಬೋದಾಗಿತ್ತು. 8 ಮಾಡಿದ್ರು ಏನು ಮೋಸ ಇಲ್ಲ, ಆರಾಮಾಗಿ ಸ್ಕೋರ್ ಮಾಡ್ಬೋದು ನೋಡಿ. 8 ಕ್ವಶನ್ಸು ಟೈಮ್ನು ಜಾಸ್ತಿ ಹೋಗಲ್ಲ, ಒಂದು ನಿಮಿಷಕ್ಕೆ ಒಂದು ಮಾಡಿದ್ರೆ 10 ನಿಮಿಷದಲ್ಲಿ 10 ಮಾರ್ಕ್ಸ್ ಬಂದಂಗೆ 10 ಕ್ವಶನ್ನ ಸಾಲ್ವ್ ಮಾಡ್ಬೋದಾಗಿತ್ತು, ಈಸಿ ಕ್ವಶನ್ಸ್ ಇದ್ದು. ಸೊ ಮೆಂಟಲ್ ಎಬಿಲಿಟಿ ಪ್ರತಿಯೊಂದು ಅಲ್ಲಿ ಏನು ಟಾಪಿಕ್ ಹೇಳಿದಾರಲ್ಲ, ನೀವು ಮೆಂಟಲ್ ಎಬಿಲಿಟಿ ಯಾವ ಥರ ಮಾಡಬೇಕಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಇರುತ್ತಲ್ಲ, ಅದರ ರಿಲೇಟೆಡೇ ಕ್ವಶನ್ಸ್ಗಳನ್ನ ಜಾಸ್ತಿ ಸಾಲ್ವ್ ಮಾಡ್ತಿರಬೇಕು. KEAದವ್ರು ಅದೇ ರಿಲೇಟೆಡ್ ಜಾಸ್ತಿ ಕ್ವಶನ್ ಕೇಳ್ತಾರೆ. ಇವಾಗ ಏಜ್ ಅಂದರೆ ಏಜ್ ಮೇಲೇ ಈ ಕ್ವಶನ್ ಬಂದಿರುತ್ತೆ, ನೆಕ್ಸ್ಟ್ ಎಕ್ಸಾಮಲ್ಲಿನೂ ಕೇಳಿರ್ತಾರೆ. ಮತ್ತು ಇಂಟ್ರೆಸ್ಟ್ ಮೇಲೆ, ಓಕೆನಾ, ಇಂಟ್ರೆಸ್ಟ್ ಮೇಲೇನೂ ಕ್ವಶನ್ ಬಂದಿರುತ್ತೆ. ಮತ್ತು ಕೋಡಿಂಗ್ ಮೇಲೆ ಕ್ವಶನ್ಸ್ ಬರುತ್ತೆ ನೋಡಿ, ಕೋಡಿಂಗ್ ಮೇಲೆ. ಮತ್ತು ಸೀರೀಸ್ ಕಂಪ್ಲೀಟ್ ಮಾಡೋದು ಕ್ವಶನ್ಸ್ ಬರುತ್ತೆ. ಇದೇ ಟಾಪಿಕ್ಸೇ ಅದೇ ಟಾಪಿಕ್ಸ್ ಏನು ಬಂದಿರುತ್ತಲ್ಲ ಪ್ರೀವಿಯಸ್ ಎಕ್ಸಾಮಲ್ಲಿ, ಅದರ ಮೇಲೆ ನೀವು ಕ್ವಶನ್ಸ್ನ ಸಾಲ್ವ್ ಮಾಡಿ, ಓಕೆನಾ. ಮತ್ತು ವೆನ್ ನಕ್ಷೆ ಮೇಲೇನೂ ಕ್ವಶನ್ಸ್ ಬರುತ್ತೆ, ವೆನ್ ಮೇಲೆ. ಮತ್ತು ರಿಲೇಷನ್ ಬಗ್ಗೆನೂ ಕೇಳ್ತಾರೆ ನೋಡಿ, ರಿಲೇಷನ್ಶಿಪ್ಪು, ಓಕೆನಾ. ಇದು ಈಸಿ ಇರುತ್ತೆ, ರಿಲೇಷನ್ಶಿಪ್ನ ಮಾಡ್ಬೋದು. ಮತ್ತು ಸಿಟ್ಟಿಂಗ್ ಅರೇಂಜ್ಮೆಂಟ್ ಕೇಳ್ತಾರೆ ನೋಡಿ, ಸಿಟ್ಟಿಂಗ್ ಅರೇಂಜ್ಮೆಂಟ್ ಈಸಿ ಇರುತ್ತೆ, ಓಕೆನಾ. ಸೊ ಈ ಥರ ನೀವು ಆರಾಮಾಗಿ 8 ಕ್ವಶನ್ನ ಆರಾಮಾಗಿ ನೀವು ಸಾಲ್ವ್ ಮಾಡ್ಬೋದು. ಈ ಥರ ಮೆಂಟಲ್ ಎಬಿಲಿಟಿನ ಕೇಳ್ತಾರೆ, ಸಾಲ್ವ್ ಮಾಡಿ, ಓಕೆನಾ. ಲಾಸ್ಟಲ್ಲಿ ನೋಡಿ Hallticket ನೋಡೋಣ ಇವಾಗ, Hallticket, ಓಕೆನಾ. Hallticket ಯಾವಾಗ ಬರ್ಬೋದು ಅಂದರೆ ಎಕ್ಸಾಮ್ ಡೇಟ್ ನೋಡಿ ಕರೆಕ್ಟ್ ಯಾವಾಗಿದೆ ಅಂದರೆ 22/2ಕ್ಕಿದೆ, ಇನ್ನು 22 ದಿನ ಟೈಮ್ ಇದೆ, ಓಕೆನಾ. ನಿಮ್ದು Hallticket ಯಾವಾಗ ಬರ್ಬೋದು ಅಂದರೆ 15th February 15th ಆದಮೇಲೆ ಬರುತ್ತೆ ನೋಡಿ, ಆಫ್ಟರ್ 15th, ಓಕೆನಾ. 15ರ ಆದಮೇಲೆ ನಿಮಗೆ Hallticket ಬರೋದು. ಲಾಸ್ಟ್ 1 ವೀಕಲ್ಲಿ Hallticket ಬರುತ್ತೆ. ಅಲ್ಲಿವರೆಗೂ ನೀವು ಸ್ಟಡಿ ಮಾಡ್ತಾಯಿರಿ, Hallticket ಬಗ್ಗೆ ಥಿಂಕ್ ಮಾಡಬೇಡಿ. Hallticket ಬಂದಾಗ ಅಪ್ಡೇಟ್ ಮಾಡ್ತೀನಿ, ಓಕೆನಾ. ಮತ್ತು ಇನ್ನೊಂದು ನೋಡಿ, ಏನು FDA exam ಆಗಿದಾವಲ್ಲ ಎರಡು, HK ಮತ್ತು ನಾನ್ HK ಎರಡು ಕ್ವಶನ್ ಪೇಪರು, ಮತ್ತು SDA exam ಒಂದಾಗಿದೆ ನಾನ್ HKದು ಈ ಒಂದು ಕ್ವಶನ್ ಪೇಪರು, ಈ ಮೂರು ಕ್ವಶನ್ ಪೇಪರ್ ಇನ್ನೂ ಒಂದು ಸಲ ಆದರೆ ಸಾಲ್ವ್ ಮಾಡಿ, ಹೆಲ್ಪ್ ಆಗುತ್ತೆ, ಓಕೆನಾ. ಅಲ್ಲಿ ಏನೇನು ಕ್ವಶನಲ್ಲಿ ಯಾವುದು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಸರಿಯಾಗಿದೆ, ಏನು ಸೀಕ್ವೆನ್ಸ್ ಎಲ್ಲ ಯಾವ ಥರ ಕೇಳ್ತಿದ್ದಾನೆ ಪ್ರತಿಯೊಂದು ಗೊತ್ತಾಗುತ್ತೆ. ಸೊ ಇವು ಇನ್ನೊಂದು ಸಲ ಸಾಲ್ವ್ ಮಾಡಿ, ಆದರೆ SDAದು ಇನ್ನೊಂದು ಸಲ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಕ್ವಶನ್ ಪೇಪರು, ಅದೇ ರಿಲೇಟೆಡ್ ಕ್ವಶನ್ಸೇ ವಾಪಸ್ ಬರುತ್ತೆ. ಮೀನ್ಸ್ ಅದೇ ಯಾವ ಥರ ಕ್ವಶನ್ಸ್ ಬರುತ್ತಿತ್ತಲ್ಲ, ABCD ಮೇಲೆ ಎಷ್ಟು ಕ್ವಶನ್ಸು ಅದೇ ಥರ ಸ್ಟೇಟ್ಮೆಂಟ್ ಎಲ್ಲ ಜಾಸ್ತಿ ಕೇಳಲ್ಲ. ಸೊ ಈ ಥರ ನೀವು ಮಾಡಿ ಓದಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋಸಲ್ಲಿ ನಿಮಗೆ ಒಂದು ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅದನ್ನೆಲ್ಲ ಹೇಳ್ತೀನಿ, ಓಕೆನಾ. ನೋಡಿ, ಆಪ್ಷನಲ್ಲಿ ಒಂದು ಆಪ್ಷನ್ ಗೊತ್ತಿದ್ರೂ ಆರಾಮಾಗಿ ಎಲಿಮಿನೇಟ್ ಮಾಡಿ ಆಪ್ಷನ್ನ ಹಾಕ್ಬೋದು.
ಓಕೆನಾ? ಇದು ಒಂದು ಹೇಳ್ತೀನಿ. ಏನೆಲ್ಲ ತಪ್ಪು ಮಾಡ್ತೀರಿ ಅಂತಲೂ ಹೇಳ್ತೀನಿ. ಎಕ್ಸಾಮಲ್ಲಿ ಈ ಥರನೇ ನೀವು ತಪ್ಪು ಮಾಡೋದು. ತುಂಬ ಜನ SDA ಎಕ್ಸಾಮಲ್ಲಿ ಗೊತ್ತಿರೋನೇ ನಾಲ್ಕೈದು ಕ್ವಶನ್ಸ್ ರಾಂಗ್ ಹಾಕಿದ್ದಾರೆ. ನಾಲ್ಕೈದು ಕ್ವಶನ್ಸ್ ಅಂದರೆ 5 ಮಾರ್ಕ್ಸ್ ಡೌನ್ ಆಗಿಬಿಡುತ್ತೆ. ಸೊ ಮಿನಿಮಮ್ ಅಂದ್ರೂ 130+ ಸ್ಕೋರ್ ಮಾಡಬೇಕಾಗುತ್ತೆ. ಯಾರು ಇನ್ನೂ ಟೈಮ್ ಇದೆಲ್ಲ ಓದಿ, ಕರೆಂಟ್ ಅಫೇರ್ಸ್ ಜಾಸ್ತಿ ನೋಡ್ಕೊಳ್ಳಿ, ಸಿಂಗಲ್ ಲೈನ್ಸು, ಓಕೆನಾ? ಮತ್ತು ಮೆಂಟಲ್ ಎಬಿಲಿಟಿ. ಮತ್ತು ನೋಡಿ, ಪದ್ಮಶ್ರೀ ಅವಾರ್ಡ್ ಏನು ಕೊಟ್ಟಿದ್ದಾರಲ್ಲ ಅದು ನೋಡ್ಕೊಳ್ಳಿ, ಕೇಳ್ಬೋದು. ಪದ್ಮಶ್ರೀ ಅವಾರ್ಡ್ಗಳು ಎಲ್ಲನೂ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ ಮತ್ತು ಯಾವುದ್ರ ಮೇಲೆ ಕೊಟ್ಟಿದ್ದಾರೆ, ಓಕೆನಾ? ಈಗ ವಿಜ್ಞಾನ ಕೊಟ್ಟಿರ್ತಾರೆ, ಓಕೆನಾ? ಮತ್ತು ಸಮಾಜ ಸೇವೆ ಕೊಟ್ಟಿರ್ತಾರೆ. ಈ ಥರ ಯಾವುದ್ರ ಮೇಲೆ ಕೊಟ್ಟಿದ್ದಾರೆ, ಯಾವುದು ಕೊಟ್ಟಿದ್ದಾರೆ, ಮತ್ತು ಪದ್ಮ ವಿಭೂಷಣ ಎಷ್ಟು ಕೊಟ್ಟಿದ್ದಾರೆ, ಪದ್ಮಭೂಷಣ ಕೊಟ್ಟಿದ್ದಾರೆ ಅಥವಾ ಪದ್ಮಶ್ರೀ ಕೊಟ್ಟಿದ್ದಾರೆ, ಪ್ರತಿಯೊಂದು ಎಷ್ಟು ಜನ ಇದ್ದಾರೆ ನಂಬರು ಕೇಳಿಬಿಡ್ಬೋದು. ಮತ್ತು ಟೋಟಲ್ ಇಡೀ ಇಂಡಿಯಾದಾಗೆ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಆ ನಂಬರ್ನು ಕೇಳ್ಬೋದು. ಕರೆಕ್ಟಾಗಿ ನೋಡ್ಕೊಳ್ಳಿ, ಪದ್ಮಶ್ರೀ ಇಂಪಾರ್ಟೆಂಟ್ ಇರುತ್ತೆ. ಈ ಥರ ಓದಿ, ನೆಕ್ಸ್ಟ್ ವಿಡಿಯೋಸಲ್ಲಿ ಸಿಗೋಣ, ಓಕೆನಾ? Thank you friends.